ನನ್ನ ಹೆಸರು ಶಿವರಾಮ್ ಕೆವಿ ಅಂತ, ಆ, ಮರಸನಪಲ್ಲಿ ಗ್ರಾಮದಿಂದ ಬಂದಿದ್ದೇನೆ. ಈ ಗ್ರಾಮ ಪಂಚಾಯತಿ ಗೋವನ್ಪಲ್ಲಿ ಮತ್ತು ಬೈರೇನಪಲ್ಲಿ ಪಂಚಾಯತಿಯಲ್ಲಿ ಪ್ರತಿನಿತ್ಯ ಇದು ಸುಮಾರು ಒಂದು ನೂರು ನೂರೈವತ್ತು ಲಾರಿಗಳು ಸಂಚರಿಸ್ತಿದ್ದೇವೆ ಅಂತ ಹೇಳ್ಬಿಟ್ಟು ಸಾಕಷ್ಟು ನಾವು ನಿಲ್ಲಿಸ್ಬೇಕಂತ ಪ್ರಯತ್ನ ಪಟ್ವಿ. ಇದು ಸ್ಟೇಟ್ ಹೈವೇ ತೊಂಬತ್ತೊಂಬತ್ತರಲ್ಲಿ ಇಪ್ಪತ್ತು ಟನ್ ಅಷ್ಟೇ ಕೆಪಾಸಿಟಿ ಇರೋದು ಅಂತ ಹೇಳ್ಬಿಟ್ಟು ಪಿ ಡಬ್ಲ್ಯೂ ಡಿ ಅವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ, ತಹಸೀಲ್ದಾರ್ ಅವರು, ಏನು road transport office R T ಒದವ್ರ ಜೊತೆನೂ ಚರ್ಚೆ ಮಾಡಿ ಈ ಲಾರಿಗಳು ಈ ರಸ್ತೆಯಲ್ಲಿ ಬರಬಾರ್ದು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಅವರನ್ನು ನಿಲ್ಲಿಸಿ, ಯಾಕಂದರೆ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಒಂದು ಅಡಿ ರಸ್ತೆ ಕೂಡ ಸಿಗೋದಿಲ್ಲ. ಒಂದೊಂದು ನಾಲ್ಕು ಅಡಿಯಷ್ಟು ಗುಂಡಿ ಬಿದ್ದಿದೆ ಈ ರಸ್ತೆಯಲ್ಲಿ. ಸಾರ್ವಜನಿಕರಿಗೆ ಈ ಧೂಳು ಮತ್ತು ಆಮೇಲೆ ಸ್ಕೂಲ್ ಮಕ್ಕಳು ಓಡಾಡೋಕ್ಕಾಗೋದಿಲ್ಲ, ಸಾಕಷ್ಟು ಸಮಸ್ಯೆಗಳು. ಮಳೆ ಬಂದರೆ ಅಂತೂ ಮುಗ್ದೇ ಹೋಗಿತ್ತು ನಮ್ಮ ಕತೆ ಎಲ್ಲ, ಹೈರಾಣ ಆಗ್ಬಿಟ್ಟಿತ್ತು ಈ ಈ ಒಂದು ಪ್ರಾಂತ್ಯದಲ್ಲಿ. ಈಗ ಸುಮಾರು ಒಂದು ಮೂರು ದಿವಸಗಳಿಂದ ನಿರಂತರವಾಗಿ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಈಗ ಸಂಬಂಧಪಟ್ಟ ಆರ್ ಟಿ ಒದವ್ರಿಗೆ ಎಲ್ಲರಿಗೂ ಮಾಹಿತಿ ಕೊಟ್ಟಿರೋದ್ರಿಂದ ಅವ್ರು ಬಂದು, ಯಾಕಂದರೆ ಅವರು ಜವಾಬ್ದಾರಿ ಇದು. ಇಪ್ಪತ್ತು ಟನ್ ಕೆಪಾಸಿಟಿ ಇರುವಂಥ ರಸ್ತೆಯಲ್ಲಿ ನಲವತ್ತ ನಲವತ್ತೈದು ಟನ್ ಇರುವಂಥ ಲಾರಿಗಳು ಬಿಡ್ತಾ ಇದ್ದಾರೆ ಅಂದರೆ ಅವ್ರ ಗಮನಕ್ಕೆ ನಾವು ತಂದಿದ್ದೀವಿ. ಇನ್ಮೇಲೆ ಅವ್ರು ನಾವು ಜವಾಬ್ದಾರಿ ತಗೊಂಡು ಇದನ್ನು ನಿಲ್ಲಿಸ್ತೀವಿ ಅಂತ ಅವರು ಮಾತು ಕೊಟ್ಟಿದ್ದಾರೆ. ಅಷ್ಟರೊಳಗಡೆ ಸ ಪೊಲೀಸ್ನವರು ಕೂಡ ಅವರು ನಮಗೆ ಸಹಕಾರ ಕೊಡ್ತೀನಿ ಅಂತ ಅವ್ರು ತಿಳಿಸಿದ್ದಾರೆ. ಇದೊಂದು ಸಮ ಕಂಪಲ್ಸರಿ ಇದು ನಿಲ್ಲಲೇಬೇಕು ನಮಗೆ ಈ ಕಾಟ. ಯಾಕಂದರೆ ನಿಮಗೆ ಗೊತ್ತು ಡಸ್ಟ್ ಅಲರ್ಜಿ ಎಷ್ಟಾಗತ್ತೆ ಅಂತ. ಇಲ್ಲೊಂದು ಗೌರ್ಮೆಂಟ್ ಶಾಲೆ ಇದೆ, ಐವತ್ತು ಪರ್ಸೆಂಟ್ ಅಷ್ಟು ಕೂಡ ನಮ್ಗೆ ಅಟೆಂಡೆನ್ಸ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ ಅಲ್ಲಿ ಒಬ್ಬ ಮಾಸ್ಟರ್ ಒಬ್ಬರು. ಏನಪ್ಪ ಅಂತಂದರೆ ಸ್ಕೂಲಲ್ಲಿ ಪಕ್ಕದಲ್ಲೇ ಇದೆ, ರಸ್ತೆ ಪಕ್ಕದಲ್ಲೇ ದೊಡ್ಡ ದೊಡ್ಡ ಲಾರಿಗಳು ಬಂದಾಗ ಆ ಒಂದು ಹೊಗೆಗೆ ಸ್ಕೂಲೆಲ್ಲ ತುಂಬ್ಕೊಂಡು ಪಾಪ ಮಕ್ಕಳೆಲ್ಲ ಅನಾರೋಗ್ಯದಿಂದ ತುಂಬ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಈ ಗ್ರಾಮಸ್ಥರೆಲ್ಲ ಸೇರಿ, ಹಿರಿಯರೆಲ್ಲರೂ ಸೇರಿ ಇದೊಂದು ತೀರ್ಮಾನ ತಗೊಂಡು ಈ ಹೆವಿ ಲಾರಿಗಳಲ್ಲಿ ಸಿಮೆಂಟ್ ರಸ್ತೆ ಲಾರಿಗಳಲ್ಲಿ ಬರಲೇಬಾರ್ದು ಅಂತ ಹೇಳ್ಬಿಟ್ಟು ನಾವು ಇದನ್ನ ಒಂದು ಪ್ರತಿಭಟನಾ ರೂಪದಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ, ಯಾರಿಗೂ ಏನು ತೊಂದರೆ ಆಗಬಾರ್ದು ಅಂತ.
ಮೊದಲೇನಾದರೂ ಈ ವಿಚಾರವಾಗಿ ಅಧಿಕಾರಿಗಳ ಗಮನಕ್ಕೆ ತರುವಂಥ ಪ್ರಯತ್ನ ಏನಾದರೂ ಮಾಡಿದ್ರಾ ಸರ್?
ಮೊದಲಂದ್ರೆ ಚರ್ಚೆ ಮಾಡಿದ್ದೀವಿ ಸಾಕಷ್ಟು, ಎಲ್ಲ ಡಿಪಾರ್ಟ್ಮೆಂಟ್ಗಳ ಜೊತೆ ರೆವಿನ್ಯೂ ಚರ್ಚೆ ಮಾಡಿದ್ದೀವಿ, ಪಂಚಾಯತಿಯವ್ರ ಜೊತೆ ಚರ್ಚೆ ಮಾಡಿದ್ದೀವಿ. ಆಮೇಲೆ ಇದಕ್ಕೆ ಸಪೋರ್ಟಿಂಗ್ ಪಂಚಾಯತಿಯವರು ಕೂಡ ಮಾಡ್ತಾ ಇದ್ದಾರೆ, ಎರಡೂ ಪಂಚಾಯತಿಯವರು, ಬೈರ್ಗನ್ಪಲ್ಲಿ ಮತ್ತೆ
ಅಲ್ಲ, ಅಧಿಕಾರಿಗಳು ಯಾವುದಾದ್ರು ಕ್ರಮ ಕೈಗೊಂಡಿದ್ರಾ ಮೊದಲು ನೀವು ಗಮನಕ್ಕೆ ತಂದಾಗ?
ಇಲ್ಲ. ಇದುವರೆಗೇನು ಅವ್ರೇನು ಕ್ರಮ ಕೈಗೊಂಡಿಲ್ಲ. ನೀವು ಮಾಡಿ ಸೂಜ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ
ಬಂದ್ ಮಾಡ್ತೀವಿ ಅಂತ ಮಾಹಿತಿ ಕೊಟ್ಟಿದ್ದೀವಿ.
ಅಷ್ಟೇ.
ನಮಸ್ಕಾರ, ನನ್ನ ಹೆಸರು ಮುಜಾಹಿದ್ ಅಂತ, ತೋನ್ಪಲ್ಲಿ ಗ್ರಾಮ. ನಾವು ಈ ಸಮಸ್ಯೆ ಹಲವಾರು ದಿವಸದಿಂದ ತೊಂದರೆಗೊಳಗಾಗ್ತಾ ಇದ್ದೀವಿ. ಅಂದ್ರೆ ನಮ್ಮ ಕೋಟಪಲ್ಲಿ ಕ್ರಾಸಿಂದ ಅಲ್ಲಿ ನಮ್ಮ ಬಾರ್ಡರ್ ತನಕನೂ ರೋಡ್ ಜಾಸ್ತಿ ಕೆಟ್ಟೋಗ್ಬಿಟ್ಟಿದೆ. ಇದಕ್ಕೆ ನಾವೇನೇನೋ ಇವಾಗ ಗ್ರಾಮ ಪಂಚಾಯತಿಯಿಂದ ನೀರು ಬೇರೆ ಹೊಡೆಸ್ತಾ ಇದ್ದೀವಿ. ಯಾಕಂದ್ರೆ ಧೂಳು ಇರಕ್ಕಾಗ್ತಾ ಇಲ್ಲ. ಇಲ್ಲಿ ಸಾರ್ ಹೇಳ್ದಂಗೆ ಸ್ಕೂಲ್ ಇದೆ, ಅಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಮದ್ರಸಾ ಇದೆ. ಇದು ನಮ್ದು ರೋಡ್ ದೊಡ್ಡದಿಲ್ಲ. ಇವಾಗ ಗಾಡಿ ಪ್ರತಿಯೊಂದು ಹೋಗ್ಬೇಕಂದ್ರೆ ಎರಡು ಗಾಡಿ ಪಾಸ್ ಆಗಲ್ಲ ನಮ್ಮೂರಲ್ಲಿ, ಆ ಥರ ಪರಿಸ್ಥಿತಿ ನಮ್ದು. ಸೊ ಆ ಥರ ಪರಿಸ್ಥಿತಿಯಲ್ಲಿ ಇದ್ದಾಗ ನಾವು ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೊಂಡಿದ್ದೀವಿ ಇದ್ರ ಬಗ್ಗೆ. ನಾವು ಈ ಥರ ಮುಂದಕ್ಕೆ ಈ ಥರ ಮಾಡ್ಬೇಕಾಗುತ್ತೆ, ಆ ಥರ ನಾವು ಮಾಡ್ತೀವಿ ಅಂತಾನು ಹೇಳಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ, ಎಲ್ಲ ಪ್ರತಿಯೊಂದು ಕಡೆನೂ ಲೆಟ್ರ್ ಕೊಟ್ಟಿದ್ದೀವಿ. ಆದ್ರೂ ನಮಗೆ ಒಂಥರ ಏನೋ ನಾವು ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಬಟ್ ಇವತ್ತಿಗೂ ನಮ್ಗೇನು ಆಗಿರಲಿಲ್ಲ. ಸೊ ಎರಡು ದಿವಸದಿಂದ ನಾವು ಪ್ರತಿಯೊಬ್ಬರಿಗೂ ಹೇಳಿ ಕಳಿಸಿದ್ದೀವಿ, ಹತ್ತು ಅರ್ಧ ಗಂಟೆ ನಾವು ಪ್ರತಿಯೊಂದು ಲಾರಿ ನಿಲ್ಲಿಸೋದು, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಜಾಗೃತಿ ಮೂಡಿಸೋದು, ಈ ಥರ ಈ ರೋಡಲ್ಲಿ ನೀವು ಬರಬಾರ್ದು, ನಿಮಗೆ ಬರೋ ಕೆಪಾಸಿಟಿ ಇಲ್ಲ ಅಂತ ಹೇಳಿದೀವಿ, ಈ ಲಾರಿಗೆ ಕೆಪಾಸಿಟಿ ಇಲ್ಲ ಅಂತ ಹೇಳಿದೀವಿ ಈ ರೋಡ್ಗೆ. ಆದ್ರೆ ಮತ್ತೆ ಅವರೇ ಮತ್ತೆ ಅದೇ ರೀತಿಯಾಗಿ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಸೊ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ನಾವು ಇಲ್ಲೇ ಇದ್ಕೊಂಡು ನಾವು ಗ್ರಾಮಸ್ಥರೆಲ್ಲೂ ಸೇರಿ ಇದು ಲಾರಿಗಳನ್ನ ನಿಲ್ಸಿದೀವಿ. ಮತ್ತೆ ಇವಾಗ ನಾವು ಸಾಹೇಬ್ರ ಹತ್ರನೂ ಮಾತಾಡ್ಕೊಂಡು ಬಂದಿದ್ದೀವಿ. ನಾಲ್ಕು ಗಂಟೆಗೆ ನಮ್ಮ ಆರ್ ಟಿ ಒ ಸಾಹೇಬರು ಬರಂಗಿದ್ದಾರೆ. ಬಂದ್ರೆ ಇವಾಗ ಎಲ್ಲ ಚೆಕ್ ಮಾಡ್ಬಿಟ್ಟು ಅವ್ರಿಗೆಲ್ಲ ಒಂದು ದೂರು ಕೊಡ್ತೀವಿ ಅಂತ, ಇನ್ನೊಂದ್ಸಲ ದೂರು ಕೊಡ್ತೀವಿ ಅಂತ ಹೇಳ್ತಾ ಇದೀವಿ.